A N M R ನ್ಯೂಸ್ಗೆ ಸ್ವಾಗತ.
ನಿಮ್ಮ ದೃಷ್ಟಿ ನಿಮ್ಮ ಜೀವನದ ಬೆಳಕು, ಇದನ್ನು ಕಾಪಾಡುವುದು ನಮ್ಮ ಜವಾಬ್ದಾರಿ. ಇಪ್ಪತ್ತು ವರ್ಷಕ್ಕಿಂತ ಹೆಚ್ಚು ಅನುಭವ ಹೊಂದಿರುವ ಪರಿಣಿತ ಕಣ್ಣಿನ ತಜ್ಞರ ತಂಡ, ಅತ್ಯಾಧುನಿಕ ಯಂತ್ರೋಪಕರಣ ಹೊಂದಿರುವ ಯಶಸ್ವಿ ಶಸ್ತ್ರಚಿಕಿತ್ಸೆಗಾಗಿ ಭೇಟಿ ಕೊಡಿ ಜಿಎಫ್ ಕಣ್ಣಿನ ಆಸ್ಪತ್ರೆ, ಬೂರ್ಗಮಕ್ಕಳಹಳ್ಳಿ, chintamani. ಸೇವಾ ಸಮಯ ಸೋಮವಾರದಿಂದ ಶನಿವಾರದವರೆಗೂ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಏಳರವರೆಗೂ. ಆಸ್ಪತ್ರೆಯ ಪ್ರಮುಖ ಸೇವೆಗಳು: ರೆಟಿನಾ ಕ್ಲಿನಿಕ್, ಸಂಪೂರ್ಣ ರೆಟಿನಾ ಸೇವೆಗಳು, ಡಯಾಬಿಟಿಕ್ ರೆಟಿನೋಪತಿ ತಪಾಸಣೆ ಹಾಗೂ ಚಿಕಿತ್ಸೆ, ರೆಟಿನಾ ಲೇಸರ್ ಚಿಕಿತ್ಸೆ, ರೆಟಿನಾ ಶಸ್ತ್ರಚಿಕಿತ್ಸೆಗಳು, ಮಾಕ್ಯುಲರ್ ಡಿಜನರೇಷನ್ ಚಿಕಿತ್ಸೆ, ರೆಟಿನಾ ಡಿಟ್ಯಾಚ್ಮೆಂಟ್ ಶಸ್ತ್ರಚಿಕಿತ್ಸೆ, ಯುವಿಟೈಟಿಸ್ ಹಾಗೂ ಇತರೆ ರೆಟಿನಾ ಸಂಬಂಧಿತ ಕಾಯಿಲೆಗಳ ಚಿಕಿತ್ಸೆ, ಕಣ್ಣೀರಿನ ನಾಳದ ತೊಂದರೆಗಳಾದ ಡಿಸಿಟಿ ಮತ್ತು ಡಿಸಿಆರ್ ಶಸ್ತ್ರಚಿಕಿತ್ಸೆ. ಆಸ್ಪತ್ರೆಯ ಇತರ ಪ್ರಮುಖ ಸೇವೆಗಳು: ಮೋತಿಬಿಂದು ಶಸ್ತ್ರಚಿಕಿತ್ಸೆಗಳು, ಗ್ಲಾಕೋಮಾ ಶಸ್ತ್ರಚಿಕಿತ್ಸೆಗಳು, ಕಣ್ಣು ಜಾರು ಶಸ್ತ್ರಚಿಕಿತ್ಸೆಗಳು, small incision cataract surgery, micro incision cataract surgery, phaco surgery, laser surgery, ಎಲ್ಲ ರೀತಿಯ ಲೆನ್ಸ್ಗಳಾದ Indian lens, foreign lens, Alcon, Johnson and Johnson, C three R keratoconus treatment, vitreoretinal surgery facility ಲಭ್ಯ. ಯಶಸ್ವಿನಿ ಹಾಗೂ ಆರೋಗ್ಯ ವಿಮಾ ಸೌಲಭ್ಯಗಳು, ಆಪ್ಟಿಕಲ್ ಸೇವೆಗಳು, ಗುಣಮಟ್ಟದ ಚಶ್ಮೆಗಳು ಹಾಗೂ ಲೆನ್ಸ್ಗಳು ಜಿಇಎಫ್ ಕಣ್ಣಿನ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಸೊನ್ನೆ ಆರು ಸೊನ್ನೆ ಎಂಟು ನಾಲ್ಕು ಐದು ಮೂರು ಒಂದು, ಸ್ಥಿರ ದೂರವಾಣಿ ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಒಂಬತ್ತು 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 ಎರಡಿಗೆ ಸಂಪರ್ಕಿಸುವುದು.
ಬೆಳೆಗಾರರು ಬೆಳಗಾಂ ಮತ್ತು ಬಾಗಲಕೋಟೆ ಕಬ್ಬು ಬೆಳೆಗಾರರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವರು ಕಬ್ಬಿನ ಬೆಲೆ ಜಾಸ್ತಿ ಕೊಡಬೇಕು ಅಂತ. ಈಗ ಎಫ್ ಆರ್ ಪಿ ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ. ಎಫ್ ಆರ್ ಪಿನ ತೀರ್ಮಾನ ಮಾಡೋರು ಯಾರು? ಕೇಂದ್ರ ಸರ್ಕಾರ. ನಾವು ರಾಜ್ಯ ಸರ್ಕಾರ ಅಲ್ಲ.
ಹೌದಪ್ಪ, ಕಬ್ಬಿನ ಬೆಲೆ ನಿಗದಿ ಮಾಡೋರು ಅವರಯ್ಯ, ನಾವು ನಿಗದಿ ಮಾಡಲ್ಲ. ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇರ್ತಕ್ಕಂಥದ್ದು. ಯಾಕಂದ್ರೆ ರಫ್ತು ಮಾಡ್ಕೊಳ್ತಕ್ಕಂಥದ್ದು, ಆಮದು ಮಾಡ್ಕೊಳ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಅದರಿಂದ ಅವರು ಜಾಸ್ತಿ ಕೇಳಿದ್ರೆ ಮಹಾರಾಷ್ಟ್ರದಲ್ಲಿ ಆ, ಅಲ್ಲಿ ರೇಟ್ ಜಾಸ್ತಿ ಕೊಡ್ತಾ ಇದ್ದಾರೆ. ಅದಕ್ಕೆ ಸಮಾನಾಂತರವಾಗಿ ಕರ್ನಾಟಕದಲ್ಲೂ ಕೊಡಬೇಕು ಅಂತಕ್ಕಂಥದ್ದು ಇದೆ.
ಹೌದು ಸರ್.
ಅದಕ್ಕೆ ನಾನು ಸತೀಶ್ ಜಾರಕಿಹೊಳಿಗೆ, ಆ, ಶಿವಾನಂದನಿಗೆ, ಎಂ ಬಿ ಪಾಟೀಲ್ರಿಗೆ, ತಿಮ್ಮಾಪುರ್ಗೆ ಅವ್ರಿಗೆಲ್ಲ ಮಾತಾಡಿದ್ದೀನಿ. ಅವರೆಲ್ಲ ರೈತರ ಜೊತೆ ಮಾತಾಡಿ ಅಂತ ಹೇಳಿದ್ದೀನಿ. ಅವ್ರು ಮಾತಾಡ್ತಾರೆ ಇವತ್ತು. ತಡ ಆಗಿ ಆಗೋದಿಲ್ಲ. ನಾವು ಎರಡು ವರ್ಷದಲ್ಲಿ ಮುಗಿಸ್ತೀವಿ ಅಂತ ಹೇಳಿದ್ದೀವಿ.
ಹೌದು ಸರ್.
ಆ ಟೈಮ್ನಲ್ಲಿ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ದೇವಸ್ಥಾನ ಬೇಕು.
ರೀಸಫಲ್ ರೀಸಫಲ್ ಮಾಡುವಾಗ
ಹಾಂ ಸರ್.
ಸರ್ ತಾವು
ಮೆಡಿಕಲ್ ಕಾಲೇಜ್ ಕೊಟ್ಟಿದ್ದೀವಲ್ಲ,
ಅದು ಸರ್ ಪ್ರೈವೇಟ್ ಸಹಭಾಗಿತ್ವ ಅಂದ್ಬಿಟ್ಟು ಮತ್ತೆ ಏನೋ
ಪಿ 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 ಮಾಡಲ್ ಕೊಟ್ಟಿದ್ದೀರಾ
ಹೌದು, ಕ್ಯಾನ್ಸಲ್ ಮಾಡಿದ್ದಾರೆ.
ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಹೇಳಿದ್ರು ಸರ್. ಹಾ, ಸರ್ಕಾರಿ ಮೆಡಿಕಲ್ ಕಾಲೇಜ್ ಕೊಡಬೇಕು ಅಂತ ಸರ್.
ಆ, ಮಾತ್ರ ಪಿ ಪಿ ಪಿ
ಸರ್ ಅದು ಕ್ಯಾನ್ಸಲ್ ಮಾಡಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಕೊಡಬೇಕು ಅಂತ ಒಂದು ಬೇಡಿಕೆ ಇದೆ ಸರ್.
ಅದು ನೋಡೋಣ, ಅದು ಕನ್ಸಿಡರ್ ಮಾಡ್ತೀವಿ ಮುಂದಿನ.
ಆಮೇಲೆ
ಕೇಂದ್ರ ಸರ್ಕಾರ ರೈಲ್ವೆ ಯಾರ್ದು?
ಸೆಂಟ್ರಲ್ ಗೌರ್ಮೆಂಟ್ ಸರ್.
ಸಹಭಾಗಿ ಸರ್ಕಾರದಿಂದ ಬೆಂಗಳೂರು ಟು ಕೋಲಾರ ಸರ್ ಸ್ವಾಧೀನ ಮಾಡಬೇಕು ಸರ್.
ಎಲ್ಲಿದೆ ಹಂಗಂತ? ಎಲ್ಲಿದೆ ಹಂಗಂತ ಭೂಮಿ ಕೊಡಬೇಕು?
ಹಂಗಂತ ಕೇಂದ್ರ ಸರ್ಕಾರ ಹೇಳ್ತಾರೆ ಸರ್, ಅವರು ಹೇಳ್ತಾರೆ.
ಸಿ ಭೂಮಿ ಕೊಡ್ತಕ್ಕಂಥದ್ದು ಕೇಂದ್ರ ಸರ್ಕಾರದ್ದು. ಕೆಲ ಅನೇಕ ರಾಜ್ಯಗಳಲ್ಲಿ ಭೂಮಿನೂ ಅವರೇ ಕೊಡ್ತಾರೆ, ತಗೋತಾರೆ, ಮತ್ತೆ ರೈಲ್ವೆ ಕೊಡ್ತಾರೆ. ಈ ಟಿಕೆಟ್ ಎಲ್ಲ ಆ, ಮಾರಾಟ ಆಗ್ತಕ್ಕಂಥದ್ದು, ಹ್ಮ್, ಪ್ರಯಾಣಿಕರು ಆ, ಇದೆಲ್ಲ ಮಾಡ್ತಕ್ಕಂಥದ್ದು ಯಾರು?
ಕೇಂದ್ರಕ್ಕೆ ಹೋಗಿ
ಕೇಂದ್ರ ಸರ್ಕಾರ ಸರ್.
ಮತ್ತೆ ದುಡ್ಡು ತಗೊಂಡವ್ರು ಯಾರು?
ಜನ ರಾಜ್ಯದವರಲ್ಲ ಸರ್.
ಸಿ ರಾಜ್ಯಗಳಿಗೆ ಅನುಕೂಲ ಆಗುತ್ತೆ ಅಂತಂದ್ರೆ ಅದಕ್ಕೋಸ್ಕರ ನಾವು ನಾಲ್ಕೂವರೆ ಲಕ್ಷ ತೆರಿಗೆ ಕೊಡ್ತೀವಿ. ನಮ್ಗೆ ಎಷ್ಟು ವಾಪಸ್ ಬರ್ತದೆ ನಿಮ್ಗೆ ಗೊತ್ತಾ?
ತುಂಬಾ ಕಡಿಮೆ ಸರ್.
ಆ?
ಇಲ್ಲ ಸರ್, ನೀವ್ ಹೇಳ್ಬೇಕು ಸರ್.
ಮತ್ತೆ ನಮ್ಗೆ ಹದಿನಾಲ್ಕರಿಂದ ಹದಿನೈದು ಪೈಸೆ ವಾಪಸ್ ಬರೋದಷ್ಟೇ ಒಂದು ರೂಪಾಯಿನಲ್ಲಿ. ಎಂಬತ್ತ ಐದು ಪೈಸೆ ಅವರೇ ಇಟ್ಕೊತಾರೆ.
ಕೋಲಾರದ ಕೋಲಾರದ ಶಾಸಕರೊಬ್ರು ಸರ್ ಕೋರ್ಟ್ ಹೋಗಿದ್ದಾರೆ, ಅನುದಾನ ಕೊಡ್ತಾ ಇಲ್ಲ ತಾವು ಅಂತ.
ಯಾರು?
ವೆಂಕಟಶಿವರೆಡ್ಡಿ
ವೆಂಕಟಶಿವರೆಡ್ಡಿ ಶ್ರೀನಿವಾಸಪುರ ಸರ್.
ಅವರು ಜೆ ಡಿ ಎಸ್ನವರು ಎಷ್ಟು ಕೊಟ್ಟಿದ್ರು ಅಂತ? ಅವರು ಚೀಫ್ ಮಿನಿಸ್ಟರ್ ಆಗಿದ್ರು ಸಂಯುಕ್ತ ಸಮ್ಮಿಶ್ರ ಸರ್ಕಾರದಲ್ಲಿ, ಅವ್ರು ಎಷ್ಟು ಕೊಟ್ಟಿದ್ರಂತೆ? ಹ್ಮ್
ನಾವಿದ್ವಿ, ನೂರು ರೂಪಾಯಿ ಕೊಡ್ಲಿಲ್ಲ ನಮ್ಗೆ.
ಆಗ ರಮೇಶ್ ಕುಮಾರ್ ಎಂ ಎಲ್ ಎ ಇದ್ರು, ಎಷ್ಟು ಕೊಟ್ಟಿದ್ರಂತೆ ಶ್ರೀನಿವಾಸಪುರಕ್ಕೆ?
ತಾರತಮ್ಯ ಮಾಡ್ತಾ ಇದ್ದಾರೆ.
ಆ
ಕಾಂಗ್ರೆಸ್ ಶಾಸಕರು ಜಾಸ್ತಿ ಕೊಡ್ತಾ
ತಾರತಮ್ಯ ಮಾಡಿ
ಅವರು ಕೊಟ್ಟಿದ್ದೀವಲ್ಲ ಸರ್
ಇದ್ದಾರೆ.
ಈಗ ಹಾಗಾದ್ರೆ ಕೇಂದ್ರ ಸರ್ಕಾರ ಆಂಧ್ರ ಆಂಧ್ರಕ್ಕೆ ಮತ್ತೆ ಬಿಹಾರಕ್ಕೆ ವಿಶೇಷ ಅನುದಾನ ಕೊಟ್ಟರು, ನಮ್ಗೆ ಯಾಕೆ ಕೊಡ್ಲಿಲ್ಲ?
ನೀವು.
ಇದು ತಾರತಮ್ಯ ಅಲ್ವಾ? ಹೇಳಯ್ಯ, ಇನ್ನೇ ಏನೋ
ಸರ್
ಸರ್, ಬಿಹಾರ್ ಚುನಾವಣೆ
ಕೇಳಬೇಕು ಅಂತ ಕೇಳಿ.
ಸರ್ ಸರ್ ಆಮೇಲೆ ಎಸ್ ಎನ್ ನಾರಾಯಣ ಸ್ವಾಮಿ ಅವರಿಗೆ ಮಂತ್ರಿ ಸ್ಥಾನ ಸರ್.
ಏನಾಗುತ್ತೆ ಸರ್? ಸರ್, ಬಿಹಾರ್ ಚುನಾವಣೆ ಸರ್, ಬಿಹಾರ್ ಚುನಾವಣೆ.